ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿ ತಿಂಗಳಿಗೂ ಸಹ ವಿಶೇಷವಾದ ಮಹತ್ವವಿರುತ್ತದೆ. ಇದೀಗ ಶ್ರಾವಣ ಮಾಸ ಕಳೆದು ಭಾದ್ರಪದ ಮಾಸ ಸನ್ನಿಹಿತವಾಗುತ್ತಲಿದೆ. ಹಿಂದೂ ಸಂಪ್ರದಾಯದಲ್ಲಿ ಆರನೆಯ ಮಾಸವಾಗಿ ಬರುವ ಮಾಸವೇ ಭಾದ್ರಪದ ಮಾಸ. ಚಾತುರ್ಮಾಸದ ಎರಡನೆಯ ಮಾಸವಾದಂತಹ ಭಾದ್ರಪದ ಮಾಸ ಧಾರ್ಮಿಕ ದೃಷ್ಟಿಕೋನದಿಂದ ಬಹಳ ವಿಶೇಷವೆನಿಸಿಕೊಳ್ಳುತ್ತದೆ. ಈ ತಿಂಗಳಿನ ಹುಣ್ಣಿಮೆಯಂದು ಸಾಮಾನ್ಯವಾಗಿ ಪೂರ್ವಭಾದ್ರ ಅಥವಾ ಉತ್ತರಾಭಾದ್ರ ನಕ್ಷತ್ರ ಬರುವುದರಿಂದ ಈ ಮಾಸಕ್ಕೆ ಭಾದ್ರಪದ ಮಾಸ ಎಂಬ ಹೆಸರು ಬಂದಿದೆ. ಈ ಮಾಸವು ದೇವತೆಗಳಿಗೂ ಹಾಗೂ ಪಿತೃಗಳಿಗೂ ಬಹಳ ಪ್ರಿಯವಾದದ್ದು. ಈ ಮಾಸದ ಹದಿನೈದು ದಿವಸ ದೇವತೆಗಳಿಗೆ ಹಾಗೂ ಹದಿನೈದು ದಿವಸ ಪಿತೃಗಳಿಗೆ ಮೀಸಲಾಗಿರುತ್ತದೆ. ಈ ಮಾಸದಲ್ಲಿ ಬರುವ ಪಿತೃಪಕ್ಷದಲ್ಲಿ ದೈವಾಧೀನರಾದಂತಹ ಕುಟುಂಬದ ಹಿರಿಯರಿಗೆ ಪಿಂಡ ಪ್ರದಾನ ಮತ್ತು ಶ್ರಾದ್ದವನ್ನು ಮಾಡುವ ಪದ್ಧತಿ ಇದೆ. ಈ ವರ್ಷ ಭಾದ್ರಪದ ಮಾಸವು ಸೆಪ್ಟೆಂಬರ್ ನಾಲ್ಕು ಬುಧವಾರದಿಂದ ಪ್ರಾರಂಭವಾಗುತ್ತಲಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಭಾದ್ರಪದ ಮಾಸದ ಮಹತ್ವವೇನು, ಈ ಮಾಸದಲ್ಲಿ ಬರುವ ಪ್ರಮುಖ ಹಬ್ಬಗಳಾವುವು, ಈ ಮಾಸದಲ್ಲಿ ನಾವೇನು ಮಾಡಬೇಕು ಎಂಬಿತ್ಯಾದಿ ಹಲವು ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಭಾದ್ರಪದ ಮಾಸವು ಮಳೆಗಾಲದಲ್ಲಿ ಬರುವಂತಹ ಶ್ರೇಷ್ಠ ಮಾಸವಾಗಿರುತ್ತದೆ. ಭಾದ್ರ ಎಂದರೆ ಕಲ್ಯಾಣಪ್ರದ ಎಂದರ್ಥ. ಭಾದ್ರಪದ ಎಂದರೆ ಉತ್ತಮ ಫಲಿತಾಂಶಗಳನ್ನು ನೀಡುವ ವ್ರತದ ಮಾಸ ಎಂದರ್ಥ. ಈ ಮಾಸ ಧಾರ್ಮಿಕ ಕಾರ್ಯಗಳಿಗೆ ತುಂಬ ಪ್ರಮುಖವಾದದ್ದು. ಈ ಅವಧಿಯಲ್ಲಿ ಗೌರಿ ವ್ರತ, ಗಣೇಶನ ಹಬ್ಬ ಮತ್ತು ಅನಂತ ಚತುರ್ದಶಿ ಹೀಗೆ ಪ್ರಮುಖ ಆಚರಣೆಗಳನ್ನೆಲ್ಲ ಮಾಡಲಾಗುತ್ತದೆ. ಪ್ರತಿಯೊಂದು ಮಾಸಕ್ಕೂ ಸಹ ಒಬ್ಬರು ನಿಯಾಮಕ ದೇವರಿರುತ್ತಾರೆ. ಆಯಾ ಮಾಸಗಳಲ್ಲಿ ನಿಯಾಮಕ ದೇವರುಗಳನ್ನು ಶ್ರದ್ಧಾ ಭಕ್ತಿಯಿಂದ ಪದ್ಧತಿಯ ಪ್ರಕಾರ ಪೂಜೆ ಮಾಡಿದರೆ ಶುಭ ಫಲ ನಮ್ಮದಾಗುತ್ತದೆ. ಶ್ರಾವಣ ಮಾಸಕ್ಕೆ ಶಿವಪರಮಾತ್ಮರು ನಿಯಾಮಕ ದೇವರಾದರೆ ಭಾದ್ರಪದ ಮಾಸಕ್ಕೆ ಋಷಿಕೇಶರು ಅಧಿಪತಿ. ಋಷಿಕೇಶ ಎಂದರೆ ನಾಲ್ಕು ಮುಖ ಎಂಟು ಭುಜ ಹೊಂದಿರುವ ಸಾಕ್ಷಾತ್ ಶ್ರೀಮನ್ನಾರಾಯಣರೇ ಆಗಿದ್ದಾರೆ. ಈ ಮಾಸದ ಶುಕ್ಲ ಪಕ್ಷವು ದೇವತಾ ಆರಾಧನೆಗೆ ಹಾಗೂ ಆಚರಣೆಗಳಿಗೆ ಸಂಬಂಧಿಸಿದ್ದಾಗಿದೆ. ಈ ಮಾಸದ ಕೃಷ್ಣ ಪಕ್ಷವು ಪಿತೃಪಕ್ಷವಾಗಿರುತ್ತದೆ. ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖಗೊಂಡಂತೆ ಭಾದ್ರಪದ ಮಾಸದ ಮಹಿಮೆಯನ್ನು ಸಾಕ್ಷಾತ್ ಬ್ರಹ್ಮದೇವರೇ ನಾರದ ಮಹರ್ಷಿಗಳಿಗೆ ತಿಳಿಸಿಕೊಟ್ಟಿದ್ದಾರೆ.
ಪಕ್ಷಿಗಳಲ್ಲಿ ಗರುಡ ಶ್ರೇಷ್ಠವಾದದ್ದು. ದೇವತೆಗಳಲ್ಲಿ ಮಹಾವಿಷ್ಣು ಸರ್ವೋತ್ತಮರು. ನದಿಗಳಲ್ಲಿ ಗಂಗೆ, ಮಂತ್ರಗಳಲ್ಲಿ ಪ್ರಣವ ಮಂತ್ರ ಶ್ರೇಷ್ಠವಾಗಿರುವಂತೆ ಭಾದ್ರಪದ ಮಾಸವು ಪಿತೃಗಳಿಗೆ ತೃಪ್ತಿಯನ್ನುಂಟು ಮಾಡುತ್ತಾ ಸರ್ವ ಮಾಸಗಳಲ್ಲಿ ಶ್ರೇಷ್ಠವಾದುದಾಗಿದೆ. ಈ ಮಾಸವು ದೇವಾನುದೇವತೆಗಳಿಗೂ ಪಿತೃಗಳಿಗೂ ತೃಪ್ತಿಯನ್ನುಂಟು ಮಾಡುವುದು. ಈ ಮಾಸದ ಶುಕ್ಲ ಪಕ್ಷದಲ್ಲಿ ದೇವಾನುದೇವತೆಗಳು ಹಾಗೂ ಕೃಷ್ಣ ಪಕ್ಷದಲ್ಲಿ ಪಿತೃಗಳು ತೃಪ್ತಿಯಾಗಿ ಸಂತುಷ್ಟರಾಗುತ್ತಾರೆ. ಈ ಮಾಸದಲ್ಲಿ ಬರುವ ಮಳೆಯಿಂದ ಬಿಸಿಲಿನ ತಾಪವನ್ನು ಕಳೆದುಕೊಂಡು ಭೂವಸುಂದರೆಯೂ ಸಹ ತಂಪಾಗಿರುತ್ತದೆ. ಹಾಗಾಗಿಯೇ ಸರ್ವ ಮಾಸಗಳಲ್ಲಿ ಭಾದ್ರಪದ ಮಾಸ ಉತ್ತಮ ಎಂದು ಬ್ರಹ್ಮದೇವರು ತಿಳಿಸಿಕೊಟ್ಟಿರುತ್ತಾರೆ. ಭಾದ್ರಪದ ಮಾಸದ ಕೆಲವು ಹಬ್ಬಗಳು. ಭಾದ್ರಪದ ಮಾಸವು ಸ್ವರ್ಣಗೌರಿ ವ್ರತದಿಂದ ಆರಂಭವಾಗುತ್ತದೆ. ತದನಂತರ ವಿನಾಯಕ ಚತುರ್ಥಿ, ಋಷಿ ಪಂಚಮಿ ವ್ರತ, ವಿಶ್ವಕರ್ಮ ಜಯಂತಿ, ತಿರುಪತಿ ತಿಮ್ಮಪ್ಪನ ರಥೋತ್ಸವ, ಅನಂತ ಪದ್ಮನಾಭ ವ್ರತ, ಅನಂತನ ಹುಣ್ಣಿಮೆ ಹಿಂಬಾಲಿಸುತ್ತದೆ. ಬಳಿಕ ಪಿತೃಪಕ್ಷ ಆರಂಭವಾಗುತ್ತದೆ. ಇದಕ್ಕೆ ಮಹಾಲಯ ಪಕ್ಷ ಎಂದು ಹೇಳಲಾಗುತ್ತದೆ. ಭಾದ್ರಪದ ಮಾಸದಲ್ಲಿ ಮಾಡಬೇಕಾದಂತಹ ಕೆಲಸಗಳು. ಭಾದ್ರಪದ ಮಾಸದಲ್ಲಿ ಪ್ರಾತಃ ಕಾಲವೇ ಎದ್ದು ಶುಚಿರ್ಭೂತರಾಗಿ ನಿತ್ಯವೂ ಸಹ ದಾನ ಧರ್ಮಗಳನ್ನು ಮಾಡಬೇಕು. ಈ ಮಾಸದಲ್ಲಿ ದಾನಕ್ಕೆ ತುಂಬ ಮಹತ್ವವಿದೆ. ಅಕ್ಕಿ, ಗೋಧಿ, ಬೇಳೆಕಾಳು ಇತ್ಯಾದಿಗಳನ್ನು ಬಡವರಿಗೆ ದಾನ ಮಾಡುವುದರಿಂದ ಉತ್ತಮವಾದ ಫಲ ದೊರೆಯುತ್ತದೆ. ಸತ್ಕರ್ಮಗಳನ್ನು ಮಾಡುವವರಿಗೆ ಈ ಮಾಸ ಮಂಗಳಪ್ರದವಾಗಿರುತ್ತದೆ. ಈ ಮಾಸದಲ್ಲಿ ದುಷ್ಟ ಕಾರ್ಯಗಳನ್ನು ಮಾಡುವವರಿಗೆ ಮಾತ್ರ ದುಃಖ ಕಟ್ಟಿಟ್ಟ ಬುತ್ತಿ. ಈ ಮಾಸದಲ್ಲಿ ಭಾಗವತ ಪುರಾಣಾದಿಗಳನ್ನು ಶ್ರವಣ ಮಾಡುವುದರಿಂದ ಶ್ರೇಯಸ್ಕರವಾಗಿರುತ್ತದೆ. ಭಾದ್ರಪದ ಮಾಸದಲ್ಲಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡುವುದು ಮಂಗಳಕರ. ಭಾದ್ರಪದ ಮಾಸದಲ್ಲಿ ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡುವುದರಿಂದ ಪಾಪಕರ್ಮಗಳಿಂದ ಮುಕ್ತಿ ದೊರೆಯುತ್ತದೆ. ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡಲು ಸಾಧ್ಯವಾಗದಿದ್ದರೆ ಮನೆಯಲ್ಲಿಯೇ ಸ್ನಾನವನ್ನು ಮಾಡುವ ನೀರಿಗೆ ಗಂಗಾಜಲವನ್ನು ಬೆರೆಸಿ ಸ್ನಾನವನ್ನು ಮಾಡಬಹುದು. ಈ ಮಾಸದಲ್ಲಿ ಮಹಾವಿಷ್ಣು ದೇವರ ಆರಾಧನೆ ಮಾಡಬೇಕು. ಪ್ರತಿನಿತ್ಯವೂ ಮಹಾವಿಷ್ಣು ದೇವರ ಪೂಜೆಯನ್ನು ಮಾಡುವಾಗ ತುಳಸಿಯನ್ನು ಅರ್ಪಿಸಿ ಪೂಜಿಸಿದರೆ ತುಂಬ ಒಳ್ಳೆಯದು. ದೈಹಿಕ ಹಾಗೂ ಭೌತಿಕ ಬೆಳವಣಿಗೆಗೆ ಈ ತಿಂಗಳಲ್ಲಿ ಸಾತ್ವಿಕ ಆಹಾರವನ್ನು ಸೇವಿಸುವುದು ಶ್ರೇಯಸ್ಕರ ಎಂದು ಹೇಳಲಾಗಿದೆ. ಭಾದ್ರಪದ ಮಾಸದ ಪಿತೃಪಕ್ಷದಲ್ಲಿ ನಮ್ಮ ಗತಿಸಿದಂತಹ ಪಿತೃಗಳು ತಮ್ಮ ವಂಶದಲ್ಲಿ ಜನಿಸಿರುವವರಲ್ಲಿ ಯಾರಾದರೂ ತಮಗೆ ಪಿಂಡ ಪ್ರದಾನ ಕಾರ್ಯವನ್ನು ಮಾಡುವರೋ ಎಂದು ಅಪೇಕ್ಷಿಸುತ್ತಾ ಭೂಲೋಕಕ್ಕೆ ಆಗಮಿಸಿರುತ್ತಾರಂತೆ. ಹೀಗೆ ಆಗಮಿಸುವಂತಹ ಪಿತೃಗಳು ತಮ್ಮ ಕುಟುಂಬಸ್ಥರು ವಂಶಸ್ಥರು ಮಾಡುವಂತಹ ಶ್ರಾದ್ದ ಕರ್ಮಗಳನ್ನೆಲ್ಲ ಸ್ವೀಕರಿಸಿ ತೃಪ್ತರಾಗಿ ತಮ್ಮ ಲೋಕಕ್ಕೆ ಮರಳುತ್ತಾರೆ. ಈ ಸಮಯದಲ್ಲಿ ಶ್ರಾದ್ದ ಕಾರ್ಯವನ್ನು ಮಾಡಿದರೆ ಪಿತೃಗಳಿಗೆ ಮೋಕ್ಷ ದೊರೆಯುತ್ತದೆ. ಪಿತೃಗಳ ಕೃಪಾಶೀರ್ವಾದದಿಂದ ಕಷ್ಟಗಳೆಲ್ಲ ದೂರಾಗುವುದಲ್ಲದೆ ಬದುಕಿನಲ್ಲಿರುವ ಅಡೆತಡೆಗಳೆಲ್ಲ ದೂರಾಗುತ್ತವೆ.
ಆತ್ಮೀಯರೇ, ಭಾದ್ರಪದ ಮಾಸದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.